ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂಥದೊಂದು ದುಷ್ಟ ಸರ್ಕಾರ, ಇಂಥದೊಂದು ನೀಚ ಸರ್ಕಾರ, ಇಂಥದೊಂದು ಧೂರ್ತ ಸರ್ಕಾರ, ಇಂಥದೊಂದು ಹೃದಯಹೀನ ಸರ್ಕಾರವನ್ನು ನಾನು ಎಲ್ಲಿಯೂ ಇಲ್ಲಿವರೆಗೂ ನೋಡಿರಲಿಲ್ಲ. ಮೊಟ್ಟ ಮೊದಲೇ ಬಾರಿಗೆ ಕರ್ನಾಟಕದಲ್ಲಿ ಈಗ ಇರುವಂಥ ಸರ್ಕಾರವನ್ನು ನೋಡಿದಾಗ ನಾವು ಇವರನ್ನು ಚುನಾಯಿತರನ್ನಾಗಿಸಿದ್ದಕ್ಕೆ ಪಶ್ಚಾತ್ತಾಪ ಪಡಬೇಕಾದಂಥ ಸಂದರ್ಭ ಒದಗಿ ಬಂದಿದೆ. ಹುಬ್ಬಳ್ಳಿಯ ಬಿ ವಿ ಬಿ ಎಂಜಿನಿಯರಿಂಗ್ ಕಾಲೇಜಿನ ನೇಹಾ ಹಿರೇಮಠನನ್ನು ಒಬ್ಬ ರಾಕ್ಷಸ ಫಯಾಜ್ ಅನ್ನೋನು ಕೊಚ್ಚಿ ಕೊಲೆ ಮಾಡ್ತಾನೆ. ಕೊಲೆ ಮಾಡಿದ ಮೇಲೆ ಸರ್ಕಾರ ಅದಕ್ಕೆ ತೋರಿಸಿದಂಥ ಪ್ರತಿಕ್ರಿಯೆಯನ್ನು ನೋಡಿದಾಗ ನಿಮಗೆ ನಿಜಕ್ಕೂ ಅರ್ಥ ಆಗತ್ತೆ, ಈ ಸರ್ಕಾರಕ್ಕೆ ಹೃದಯ ಅನ್ನೋದು ಇಲ್ಲವೇ ಇಲ್ಲ. ಇವರು ಕೇವಲ ಮತ್ತು ಕೇವಲ ಹೃದಯ ಮುಸಲ್ಮಾನರಿಗೆ ಲೀಸ್ ಕೊಟ್ಬಿಟ್ಟಿದ್ದಾರೆ. ಎಂಥ ದುಷ್ಕೃತ್ಯ ರೀ! ಅದಕ್ಕೆ ಯಾವ ರೀತಿ ಸ್ಪಂದಿಸಬೇಕು ಒಂದು ಸರ್ಕಾರ, ಯಾವ ಮನವೀಯ ನೆಲೆಗಟ್ಟಿನಲ್ಲಿ ಮಾತನಾಡಬೇಕು, ಹೇಗೆ ಅವರ ಪಾಲಕರನ್ನ ಮತ್ತು ಸಮಾಜವನ್ನು ಸಂತೈಸಬೇಕು, ಇದ್ಯಾವುದೂ ಇರಲಾರ್ದಂಥ Siddaramaiah, ಇದ್ಯಾವುದೂ ಇರಲಾರ್ದಂಥ DKShivakumar, ಇದ್ಯಾವುದೂ ಇರಲಾರ್ದಂಥ GParameshwar ಇದನ್ನು ತಿಪ್ಪೆ ಸಾರಿಸುವ ಕೆಲಸವನ್ನು ಮಾಡ್ತಾರೆ. ಒಬ್ಬ ಗೃಹ ಸಚಿವರು ಈತ GParameshwar, ಈತ ಆಡೋ ಮಾತುಗಳನ್ನು ಕೇಳಿದರೆ ಈತನ ಮನೆಯಲ್ಲಿ ಏನಾದರೂ ಈ ಥರ ಘಟನೆ ಆದಾಗ ಈತ ಏನು ಮಾಡ್ತಿದ್ದಾನೋ ಅಂತ ಪ್ರಶ್ನೆ ಉದ್ಭವಿಸತ್ತೆ. ಇದೊಂದು ಲವ್ ಜಿಹಾದ್ ಅಲ್ಲ ಅಂತ ಹೇಳ್ತಾನೆ. ಅವರಿಬ್ಬರ ಮಧ್ಯೆ ಪ್ರೇಮ ಇತ್ತು ಅಂತ ನೀವೇನೇನು ಹೋಗಿ ನೋಡಿದ್ರ ಅಲ್ಲಿ? ಅಷ್ಟೇ ಅಲ್ಲ, ಆ ಹುಡುಗಿ ನಿರಾಕರಣೆ ಮಾಡಿದ್ಲು, ಅದು ಕೊಲೆ ಮಾಡಿದಂತೆ. ಶರ ಬರೆದು ಬಿಡೋ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಅಲ್ಲಿ ಸಿದ್ದರಾಮಣ್ಣ ಅವ್ರು ಹೇಳ್ತಾರೆ ಲಾ ಆ್ಯಂಡ್ ಆರ್ಡರ್ ಎಲ್ಲ ಸರಿಯಾಗಿದೆ, ಏನೋ ಒಂದು ಖಾಸಗಿ ಘಟನೆ ನಡೆದಿದೆ. ಒಬ್ಬ ರಾಕ್ಷಸ ಒಬ್ಬ ಪಾಪ ಅಮಾಯಕ ಹುಡುಗಿಯನ್ನು ಕೊಲೆ ಮಾಡಿದ್ದಾರೆ. ಅಂಥ ಸಂದರ್ಭದಲ್ಲಿ ಈ ಮನುಷ್ಯ ಆಡೋ ಮಾತು ಹೇಗಿದೆ ಅಂದರೆ, ಲಾ ಆ್ಯಂಡ್ ಆರ್ಡರ್ ಸರಿಯಾಗಿದೆ ಅಂತ, ಏನೋ ಖಾಸಗಿ ವಿಚಾರ ನಡೆದೋಗಿದೆ, ಇಂಥ ಘಟನೆಗಳು ನಡೀತಾ ಇರ್ತವೆ. ಇದೇ ಮಾತನ್ನ DKShivakumar ಹೇಳ್ತಾರೆ. DKShivakumar ಅಂತಾರೆ, ಬೊಮ್ಮಾಯಿ ಸರ್ಕಾರದಲ್ಲಿ ಆಗಿಲ್ವಾ, ಅವಾಗ ನಡೆದಿಲ್ವಾ, ಇಂಥ ಘಟನೆಗಳು ಖಾಸಗಿ ನಡೀತಾನೆ ಇರ್ತವೆ. ಅಂದರೆ ಈ ರಾಜ್ಯದಲ್ಲಿ ಕೊಲೆ, ಸುಲಿಗೆ, ಅತ್ಯಾಚಾರ, ಮರ್ಡರ್ಗಳು ನಡೀತಾನೆ ಇರ್ತವೆ. ಇವರು ನೋಡಿಕೊಂಡು ರಾಜಕಾರಣ ಮಾಡ್ಕೊಂಡು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋ ಕೆಲಸವನ್ನು ಇವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾರೆ. ಎಂಥ ಧೂರ್ತ ಸರ್ಕಾರ ಅನ್ನೋದನ್ನು ಆಲೋಚನೆ ಮಾಡಿ. ಅಲ್ಲ ರೀ, ಆ ಹುಡುಗಿ ಪಾಪ NEHA HIREMATH ಮಾಡಿದ ತಪ್ಪಾದರೂ ಏನ್ರಿ? ಆಕೆ ಎಮ್ ಸಿ ಎ ಓದ್ತಾ ಇರುವಂಥ ಹುಡುಗಿ, ಈತ ಫೇಲ್ ಆಗಿರುವಂಥ ರಾಕ್ಷಸ ಇವನು, ಕಾಮುಕ. ಈತ ಆಕೆಗೆ ಬೆನ್ ಬೀಳ್ತಾನೆ, ಆಕೆ ತಪ್ಪಿಸ್ಕೊಂಡು ಓಡಾಡ್ತಾಳೆ. ಆ ಆಮೇಲೆ ಸ್ವತಃ ಅವರ ಕುಟುಂಬಸ್ಥರು ಹೋಗಿ ಹೇಳಿರ್ತಾರೆ, ದಯವಿಟ್ಟು ನನ್ನ ಮಗಳ ಹಿಂದೆ ಓಡಾಡಬೇಡ ಅಂಥೇಳಿ. ಆದರೂ ಕೂಡ ಈತ ಬೆನ್ ಬೀಳ್ತಾನೆ. ಆವಾಗಲೇ ಒದ್ದು ಒಣ ಹಾಕಿದ್ರೆ, ಆವಾಗಲೇ ಆತ ಕಾರ್ಪೊರೇಟರ್, ಈಕೆಯ ತಂದೆ ಇದಾರಲ್ಲ ನೋಡಿ, Congress ಇನ ಒಬ್ಬ ಕಾರ್ಪೊರೇಟರ್ NiranjanayyaHiremath ಅಂತ ಆಕೆಯ ತಂದೆ ಹೆಸರು.
ರಾಜಕೀಯವಾಗಿ ಸಬಲವಾಗಿರುವಂಥ ವ್ಯಕ್ತಿ ಮನಸ್ಸು ಮಾಡಿದ್ರೆ ಒದ್ದು ಒಳಗೆ ಹಾಕ್ಸ್ಬೋದಿತ್ತು ಅಥವಾ ಆತನ ಬರೋಬ್ಬರಿ ತದಕಬಹುದಿತ್ತು. ಅದ್ಯಾವುದನ್ನು ಮಾಡಲಾರದೆ ಸಮಜಾಯಿಷಿ ಮಾಡಿ ಆ ರೀತಿ ಮಾಡಬಾರ್ದು ಅಂತ ಬುದ್ಧಿ. ಈ ಹಿಂದೂ ಧರ್ಮದ ಅತಿ ದೊಡ್ಡ ದುರಂತ ಏನು ಗೊತ್ತಾ? ನಾವು ಪಾಪ ಪುಣ್ಯಗಳಲ್ಲಿ ನಂಬಿಕೆಯನ್ನು ಇಡ್ತೀವಿ, ಸನ್ಮಾರ್ಗದಲ್ಲಿ ನಡಿಬೇಕು ಅಂತೀವಿ, ತಾಮಸಿ ಮನೋಭಾವ ಇರಬಾರ್ದು ಅಂತೀವಿ, ಸಾತ್ವಿಕವಾಗಿ ಎಲ್ಲವನ್ನೂ ಸರಿಪಡಿಸ್ಕೋಬೇಕು ಅಂತೀವಿ. ಎಲ್ಲಿ ಮಂದಿಗೆ ಗೊತ್ತಾಗ್ಬಿಡುತ್ತೋ, ಅವಮಾನ ಆಗ್ಬಿಡುತ್ತೋ ಅಕ್ಕಪಕ್ಕದ ಮನೆಯವ್ರಿಗೆ ಅಂತ ಆಲೋಚನೆ ಮಾಡ್ತೀವಿ. ಎಲ್ಲಿ ಈತನ ಬಗ್ಗೆ ಎಲ್ಲ ಕಡೆ ಸುದ್ದಿ ಹರಡಿ ನಾಳೆ ನನ್ನ ಮಗಳ ಭವಿಷ್ಯ ಮಂಕಾಗತ್ತೋ ಅಂತ ಆಲೋಚನೆ ಮಾಡ್ತೀವಿ. I A S ಮಾಡಬೇಕು ಅಂತ ಮಾಡಿದ್ದ ಹುಡುಗಿರಿ ಅವಳು. ಅಂಥವಳಿಗೆ ಈ ರೀತಿ ಬರ್ಬರವಾಗಿ ಬೀಭತ್ಸವಾಗಿ ಕೊಲೆ ಮಾಡಿದ್ನಲ್ಲ, ಈತನನ್ನು ಸುಮ್ಮನೆ ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಈತನ ಮನೆಗೆ ಸೆಕ್ಯೂರಿಟಿ ಕೊಟ್ಟಿದೆ ಸರ್ಕಾರ. ಆಲೋಚನೆ ಮಾಡಿ, ಇದೇ ಘಟನೆ ಏನಾದರೂ ಉತ್ತರ ಪ್ರದೇಶದಲ್ಲಿ ನಡೆದಿದ್ರೆ ಯೋಗಿ ಆದಿತ್ಯನಾಥ್ ಏನು ಮಾಡ್ತಿದ್ರು ಅನ್ನೋದು ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ. ಆದರೆ Congress ಸರ್ಕಾರ ಮೊದಲ ಕೆಲಸ ಏನು ಅಂದರೆ, ಆತನನ್ನು ಬಂಧಿಸಿದ್ವಿ. ಹೌದು, ಬಂಧಿಸಿದ ಮೇಲೇನು ಭಾರತದ ಕಾನೂನು ವ್ಯವಸ್ಥೆ ಹೇಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಈ ದೇಶದಲ್ಲಿ ಇಂದಿರಾ ಗಾಂಧಿಯನ್ನ ಕೊಲೆ ಮಾಡಿದಂಥ, ಹತ್ಯೆ ಮಾಡಿದಂಥ ಬಿಯಾಂತ್ ಸಿಂಗ್ನಂಥ ಬಿಯಾಂತ್ ಸಿಂಗ್ಗೆ ಬೇಲ್ ಸಿಗ್ತದೆ. ರಾಮ್ ಜೇಠ್ಮಲಾನಿ ಅಂತ ರಾಮ್ ಜೇಠ್ಮಲಾನಿ ಕೋರ್ಟ್ನಲ್ಲಿ ವಾದ ಮಂಡನೆ ಮಾಡ್ತಾರೆ ಆತನ ಪರವಾಗಿ. ಅಂಥ ಜುಡಿಷಿಯಲ್ ಸಿಸ್ಟಮ್ ಇರುವಂಥ ದೇಶ ಇದು. ಅಂದರೆ ಎಲ್ಲರಿಗೂ ನ್ಯಾಯ ಸಲ್ಲಲಿ ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಸಂವಿಧಾನವನ್ನ ನಾವು ಹೇಗೆ ದುರುಪಯೋಗ ಪಡಿಸ್ಕೋಬಹುದು ಅನ್ನೋದು ಕೂಡ ಇದೇ ಈ ವ್ಯವಸ್ಥೆಯ ವ್ಯಂಗ್ಯ, ವಿಡಂಬನೆ, ವಿರೋಧಾಭಾಸ. ಫಯಾಜನನ್ನು ಜೈಲಿಗೆ ಕಳಿಸಲಾಗಿದೆ. ಫಯಾಜನನ್ನು ಜೈಲಿಗೆ ಕಳಿಸಿ ಏನು ಮಾಡ್ತೀರಿ? ಯಾರ್ಯಾರು ಇವತ್ತು ಆತನ ವಿರುದ್ಧವಾಗಿ ಮಾತನಾಡ್ತಾ ಇದ್ರೋ ನಾಳೆ ಹೋಗಿ ಅವರೇ ಬೇಲ್ ಅಪ್ಲಿಕೇಶನ್ಗೆ ಸಹಾಯ ಮಾಡ್ತಾರೆ, ಫಂಡಿಂಗ್ ಮಾಡ್ತಾರೆ. ಲವ್ ಜಿಹಾದ್ ಅಂದ್ರೆ ಒಂದು ಹುಡುಗಿಯನ್ನ ಕೇವಲ ಆಮಿಷ ಒಡ್ಡಿ ಮದುವೆ ಮಾಡ್ಕೊಳ್ಳೋದಲ್ಲ, ಮತಾಂತರ ಮಾಡ್ಕೊಳ್ಳೋದಲ್ಲ. ಒಂದು ಹುಡುಗಿಯ ಬೆನ್ನು ಬಿದ್ದು ಒಂದು ಹಿಂದೂ ಹುಡುಗಿಯನ್ನ ತನ್ನ ಬಲೆಗೆ ಹಾಕಿಕೊಳ್ಳುವುದು ಕೂಡ ಲವ್ ಜಿಹಾದ್ ಅಂತ ಈ ಮನುಷ್ಯನಿಗೆ ಗೊತ್ತಿಲ್ಲ. GParameshwar ಗೆ ಗೊತ್ತಿದ್ದು ಗೊತ್ತಿರಲಾರ್ದ ಹಾಗೆ ನಾಟಕವನ್ನ ಮಾಡ್ತಾರೆ. ಇದು ಲವ್ ಜಿಹಾದ್ ಅಂದ್ಬಿಟ್ರೆ ಎಲ್ಲಿ ಹಿಂದೂಗಳಿಗೆ ಅನುಕೂಲ ಆಗ್ಬಿಡತ್ತು? ಇವರೆಲ್ಲ ಆಲೋಚನೆ ಮಾಡೋದೇನು? ಚುನಾವಣೆ ನಡೀತಾ ಇದೆ, ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಏನಾಗ್ಬೋದು, ಕರ್ನಾಟಕದಲ್ಲಿ ಏನಾಗ್ಬೋದು, ಈ ಕೇಸಿನ ರೆಪರ್ಕೇಶನ್ ಏನಿರುತ್ತೆ, ಹೇಗೆ ಇದು ಉಲ್ಟಾ ಹೊಡಿಬಹುದು, ಈ ರೀತಿಯದಾದಂಥದ್ದೇ ಆಲೋಚನೆ ಮಾಡ್ತಾರೆ ವಿನಃ ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಸೂಕ್ಷ್ಮ ಸಂವೇದಿಯಾಗಿ, ಸಂವೇದನಾಶೀಲರಾಗಿ ಇದರ ಬಗ್ಗೆ ಸ್ಪಂದಿಸಲೇ ಇಲ್ಲ. ತಂದೆ ಹೇಳ್ತಾರೆ, ನನ್ನ ಮಗಳು ಹೊರಟು ಹೋಗಿದ್ದಾಳೆ, ಅವಳ ಚಾರಿತ್ರ್ಯ ಹರಣವನ್ನು ಮಾಡಬೇಡಿ ಮುಖ್ಯಮಂತ್ರಿಗಳೇ ಅಂತಾರೆ. ಯಾವುದೋ ಬಿ ಜೆ ಪಿ ಕಾರ್ಪೊರೇಟರ್ ಅಲ್ಲ, Congress ಕಾರ್ಪೊರೇಟರ್ NiranjanayyaHiremath. ಅವಳು ಏನು ಅಂತ ನನಗೆ ಗೊತ್ತು, ನನ್ನ ಮಗಳು ಅವಳ ಭವಿಷ್ಯದ ಭವಿಷ್ಯದ ಬಗ್ಗೆ ಎಷ್ಟು ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ಲು ಅಂತ ನನಗೆ ಗೊತ್ತು. ಸುಮ್ಮ ಸುಮ್ಮನೆ ಅವಳ ಬಗ್ಗೆ ಅಪಪ್ರಚಾರ ಮಾಡೋ ಕೆಲಸ ಮಾಡಬೇಡಿ ಮುಖ್ಯಮಂತ್ರಿಗಳೇ ಅಂತ ಅಲವತ್ಕೊಳ್ತಾನೆ ಆ ಮನುಷ್ಯ. ಅಂದರೆ ಒಬ್ಬ ಮುಖ್ಯಮಂತ್ರಿಯ ಬಗ್ಗೆ ತಂದೆ ಆಡಿರುವಂಥ ಮಾತನ್ನು ನೋಡ್ರಿ.
ಇವ್ರಿಗೆಲ್ಲ ಯಾವಾಗ ಗೊತ್ತಾಗತ್ತೆ ಗೊತ್ತಾ? ಅವರ ಮನೆಯಲ್ಲಿ ಇಂಥ ಘಟನೆ ನಡಿಬೇಕು, ಆವಾಗ ಇವ್ರಿಗಿದು ಅರ್ಥ ಆಗತ್ತೆ. ಮತ್ತೊಬ್ಬರ ಮನೆಯಲ್ಲಿ ನಡೆದಂಥ ಘಟನೆಗಳು ಯಾವ ನೋವನ್ನು ಇವ್ರಿಗೆ ಉಂಟು ಮಾಡೋದಿಲ್ಲ. ಒಬ್ಬ ರಾಜಕಾರಣಿ ಇದಾನಲ್ಲ, ಆತ ಸಂವೇದನಾಶೀಲನಾಗಿಲ್ಲದೆ ಹೋದರೆ ಪ್ರ ಸಮಾಜ ಯಾವ ರೀತಿ ಯಾವ ಸ್ಥಿತಿಗೆ ಬರುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗೇ ಇಲ್ಲ. ಘಟನೆಗಳು ಬೇಕಾದಷ್ಟು ನಡಿಬಹುದು, ಆದರೆ ಸರ್ಕಾರ ಅದಕ್ಕೆ ತೋರಿಸುವಂಥ ಪ್ರತಿಕ್ರಿಯೆ ಇದೆಯಲ್ಲ, ಆ ಪ್ರತಿಕ್ರಿಯೆ ಸಮಾಜದ ಅಸ್ಥಿರತೆಯನ್ನು ತೋರಿಸತ್ತೆ, ಸಮಾಜದ ನೈತಿಕತೆಯನ್ನು ತೋರಿಸತ್ತೆ. ಯಾವಾಗ ಈ ರೀತಿ ಕೊಲೆ ಮಾಡಲಾಗತ್ತೆ, ಯಾವಾಗ ನಮಗೆ ರಕ್ಷಣೆ ಇದೆ ಅನ್ನುವಂಥ ಖಾತ್ರಿ ಆಗತ್ತೋ ಆವಾಗ ಈ ರೀತಿಯಾದಂಥ ಘಟನೆಗಳು ನಡೀತವೆ. ಉತ್ತರ ಪ್ರದೇಶದಲ್ಲಿ ಮಾಡಲಿ ನೋಡೋಣ, ಯಾವನಾರು ಹೋಗಿ ಈ ರೀತಿ ಹತ್ಯೆ ಮಾಡಲಿ ನೋಡೋಣ, ಬಿಟ್ಬಿಡ್ತಾರ ನೋಡೋಣ. ಬರೀ ಹೆಸರು ಹೇಳಿದರೆ ಸಾಕು, ರೌಡಿಗಳು ಮನೆಯಿಂದ ಹೊರಗೆ ಬರ್ಲಿಕ್ಕೆ ಹೆದರ್ತಾರೆ, ಜೈಲಿನಿಂದ ಬಿಡುಗಡೆ ಮಾಡಿಸ್ಕೊಳ್ಳಿಕ್ಕೆ ತಯಾರಾಗಲ್ಲ, ಎನ್ಕೌಂಟರ್ ಆಗಿಬಿಡುತ್ತೆ ಅಂತೇಳಿ. ಬೇರೆ ರಾಜ್ಯದಲ್ಲಿರುವವರು ಈ ರಾಜ್ಯಕ್ಕೆ ಬರ್ಲಿಕ್ಕೆ ಹಿಂದೇಟು ಹಾಕ್ತಾರೆ. ಯಾಕೆ ಅಂದರೆ ಅಲ್ಲೇನಾದರೂ ಈ ರೀತಿ ಮಾಡಿದರೆ ನಮ್ಮ ಕತೆ ಮುಗೀತು, ಮಟಾಶ್ ಮಾಡಿಬಿಡ್ತಾರೆ ಅಂತ ಭಾಳ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಈ ರೀತಿಯಾದಂಥ ಫಯಾಜ್ ಅಂತವ್ರಿಗೆ ನೂರಕ್ಕೆ ನೂರು ಗೊತ್ತಿರುತ್ತೆ, ನಮಗೆ ಸರ್ಕಾರ ನಮ್ಮ ಪರವಾಗಿದೆ, ನಾವು ಏನು ಮಾಡಿದರೂ ಕೇಳ್ತಾರೆ, ನಮ್ಮ ಬ್ರದರ್ ಅಂತಾರೆ ಅವರು. ಕುಕ್ಕರ್ ಬ್ಲಾಸ್ಟ್ ಮಾಡಿದರೂ ಕೂಡ ನಮ್ಮ ಬ್ರದರ್ ಅವನು ಅವನ ಬಗ್ಗೆ ಮಾತಾಡಬೇಡಿ ಅನ್ನುವಂಥ ಉಪಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿದ್ದಾರೆ, ನಾವು ಯಾಕೆ ಹೆದರಬೇಕು ಅಂತ ಹೋಗಿ ಚ ಒಂಬತ್ತು ಸಲ ಚಾಕುವಿಂದ ಇರಿತಾರೆ. ನೋಡಿದ್ರೆ ಆ ಘಟನೆಯನ್ನು ವಿಡಿಯೋ ಖಂಡಿತ ನೋಡಬಾರ್ದು. ನೋಡಿದರೆ ಕರಳು ಚೂರ್ರ ಅನ್ನತ್ತೆ. ನಮ್ಮನೆ ಮಕ್ಕಳು ಇಂಥವೆಲ್ಲ ನೋಡಿದರೆ ಸಮಾಜದ ಹೊರಗಡೆ ಹೆಂಗೆ ಓಡಾಡಬೇಕು ಅಂತ ಭಯ ಆಗುವಂಥ ಸ್ಥಿತಿ ಕರ್ನಾಟಕದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ. ಯಾಕೆ ಹಿಂಗಾಯಿತು ಯಾಕೆ ಹಿಂಗಾಯಿತು ಅಂದ್ರೆ ಆಯ್ಕೆ ಮಾಡಿದಂಥ ತಪ್ಪು ನಮ್ಮದು ಇವತ್ತಿನ ದಿವಸ. ಯಾರನ್ನ ಆಯ್ಕೆ ಮಾಡಿದ್ದೀವಿ? ಲಂಚ ರುಷುವತ್ತು ಆಮಿಷಗಳನ್ನು ಒಡ್ಡಿದಂಥ ಸರ್ಕಾರಕ್ಕೆ ನಾವು ಆಯ್ಕೆ ಮಾಡಿದ್ದೀವಿ. ಕೇವಲ ಒಂದು ಘಟನೆ ಅಲ್ಲ, ಮೈಸೂರಿನ ನಜರ್ಬಾದ್ನಲ್ಲಿರುವಂಥ ಗೆಸ್ಟ್ ಹೌಸ್ ಮುಂದೆ ರೀ, ಪಾಪ ಆ ಹುಡುಗ ಸಿನಿಮಾ ಇಂಡಸ್ಟ್ರಿಲಿ ಕೆಲಸ ಮಾಡೋನು, ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊತಾನೆ. ಯೂಟ್ಯೂಬ್ ಚಾನಲ್ ಮಾಡಿಕೊಂಡು ಒಂದು ವಿಡಿಯೋವನ್ನು ಅಲ್ಲಿದ್ದಂಥ ಒಂದಷ್ಟು ಮೂರ್ನಾಲ್ಕು ಜನರಿಗೆ ತೋರಿಸ್ತಾರೆ, ನೋಡಿ ಹೆಂಗಿದೆ ಇದು, ಒಂದು ಸಬ್ಸ್ಕ್ರೈಬ್ ಮಾಡು ನೀನು ಅಂತ. ಯಾರಿಗಾದರೂ ಆಸೆ ಇರುತ್ತೆ ಯೂಟ್ಯೂಬ್ ಚಾನಲ್ ಮಾಡಿದ್ರೆ ಹೆಚ್ಚು ಜನರಿಗೆ ಅದು ಪ್ರಚಾರ ಆಗಲಿ ಅಂತ. ಬಾಯಲ್ಲಿ ನನ್ನ ಜೊತೆ ಅಂತ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಆತನನ್ನು ಚೆನ್ನಾಗಿ ತದುಕಿ ಮುಸಲ್ಮಾನ ಯುವಕರು ಆತನ ಮೇಲೆ ಹಲ್ಲೆ ಮಾಡಿ ಅಟೆಂಪ್ಟು ಮಾಡ್ರು, ಆತನ ಕೊಲೆ ಮಾಡುವಂಥ ಲೆವೆಲಿಗೆ ಹೋಗ್ತಾರೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗು ಅಂತ ಹೇಳ್ತಾರೆ. ಅಂದರೆ ಒಳಗಡೆ ಯಾವ ರೀತಿ ವಿಷವನ್ನು ಇಟ್ಕೊಂಡು ರಾಷ್ಟ್ರದ್ವೇಷವನ್ನು ಇವರು ಪೋಷಿಸ್ತಾ ಇದ್ದಾರೆ ಅನ್ನುವುದನ್ನು ಸುಮ್ಮನೆ ಆಲೋಚನೆ ಮಾಡಿ. ಇನ್ನು ಭುವನ್ನು ಹರ್ಷಿಕಾ ಪೂಣಚ್ಚ, ಬೆಂಗಳೂರಿನ ಪುಲಿಕೇಶಿ ನಗರ ನಿಮ್ಗೆ ಗೊತ್ತು, ಇಡೀ ಪುಲಿಕೇಶಿ ನಗರಕ್ಕೆ ಬೆಂಕಿ ಹಚ್ಚಲಾಯಿತು. ಅಲ್ಲಿ M L A B J P ಬಂದು ಜಾಯ್ನ್ ಆದರು. ನಾವು ಮನೆಗೆ ಬೆಂಕಿ ಹಚ್ಚಿದ್ದಕ್ಕೂ Siddaramaiah ತಲೆ ಕೆಡಿಸ್ಕೊಳ್ಳಿಲ್ಲ. ನೋಡಿ ಹೆಂಗಿದೆ ಕತೆ ಇದೆ, ರಾಜ್ಯದ ಕತೆ ಹೆಂಗಿದೆ ಅಂದರೆ ಕೊನೆಗೆ ಆತ ಬಂದು ನಿನ್ನೆ ಬಿ ಜೆ ಪಿ ಸೇರ್ಕೊಂಡು ಒಂದು ಕರಾಮ ಅನ್ನುವಂಥ ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗ್ತಾರೆ. ಕನ್ನಡದಲ್ಲಿ ಮಾತಾಡಿದ್ದೆ ತಪ್ಪು ಅಂತೇಳಿ ಅವ್ರ ಮೇಲೆ ಹಲ್ಲೆ ಮಾಡಲಾಗತ್ತೆ, ಅವ್ರ ಕತ್ತಲ್ಲಿರೋ ಚೈನ್ ಕಿತ್ಕೊಳ್ಳಲಾಗತ್ತೆ.
ನೋಡಿ, ಕರ್ನಾಟಕದ ಬೆಂಗಳೂರಿನ ರಾಜಧಾನಿಯ ಒಂದು ಪ್ರದೇಶದಲ್ಲಿ ಕನ್ನಡದಲ್ಲಿ ಮಾತನಾಡಿದರೆ ಮುಸಲ್ಮಾನ ಮತಾಂಧರು ಬಂದು ಆತನನ್ನು ಹೊಡಿತಾರೆ, ಆತನ ಬಳಿ ಇರುವಂಥ ಚೈನ್ ಕಿತ್ಕೊಳ್ಳೋ ಕೆಲಸಕ್ಕೆ ಹೋಗ್ತಾರೆ. ಇನ್ನೊಂದು ಕಡೆ ಜೈ ಶ್ರೀರಾಮ್ ಅಂತ ಹೇಳುವಂಥದ್ದು ಹನುಮಾನ್ ಚಾಲೀಸಾದ್ದು ವಿಡಿಯೋ ಹಾಕ್ಕೊಂಡು ಹೋಗ್ತಾ ಇರುವ ಕಾರಲ್ಲಿ ಪಕ್ಕದಲ್ಲಿ ಬಂದಂಥ ಬೈಕವ್ರು ಬಂದು ಅಟ್ಯಾಕ್ ಮಾಡ್ತಾರೆ, ಈ ಹಾಡು ಹಾಕಿಕೊಡೋದು ಅಂತಾರೆ. ಇದು ಕೂಡ ಬೆಂಗಳೂರಲ್ಲಿ ನಡೆದಂಥ ಘಟನೆ, ಬೆಟ್ಟದಹಳ್ಳಿ ಅಂತೇಳಿ. ಅಂದರೆ ಇವತ್ತು ಕರ್ನಾಟಕದಲ್ಲಿ ಯಾವ ಸ್ಥಿತಿ ಇದೆ ಆಲೋಚನೆ ಮಾಡಿ. ಎಲ್ಲೋ ಒಂದು ಕಡೆ ಆಗಿಬಿಟ್ಟಿದೆ ಅಂತಂದ್ರೆ ಓಕೆ, ಏನೋ ಆಗಿರ್ಬೋದು, ಅಚಾತುರ್ಯ ಆಗಿರ್ಬೋದು, ಒಂದಷ್ಟು ಜನ ಮತಾಂಧರು ಈ ಕೆಲಸ ಮಾಡಿರ್ಬೋದು. ಏಕಕಾಲಕ್ಕೆ ಎಲ್ಲ ಕಡೆ ಈ ರೀತಿಯಾದಂಥ ದೌರ್ಜನ್ಯವನ್ನು ಎಸಗ್ತಾ ಇದ್ದಾರೆ, ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ, ಅಟ್ಯಾಕಿಂಗ್ ಮೋಡಿಗೆ ಬಂದಿದ್ದಾರೆ, ಆಕ್ರಮಣಶೀಲರಾಗಿದ್ದಾರೆ. ಅಂದರೆ ಇವರಿಗೆ ಸರ್ಕಾರದ ಮೇಲೆ ಬಹಳಷ್ಟು ವಿಶ್ವಾಸ ಇದೆ. ನಾವು ಏನೇ ಪುಂಡಾಟಿಕೆ ಮಾಡಿದ್ರು ನಮ್ಮನ್ನು ಬಿಡಿಸ್ಕೊಂಡ್ಬರ್ಲಿಕ್ಕೆ ಜನ ಇದ್ದಾರೆ, ಸರ್ಕಾರವೇ ನಮ್ಮ ವಿರುದ್ಧ ಬಿ ರಿಪೋರ್ಟ್ ಹಾಕ್ಸಿದ್ರು ಏನೂ ಆಶ್ಚರ್ಯ ಇಲ್ಲ ಅನ್ನುವಂಥ ಸ್ಥಿತಿಗೆ ಇಲ್ಲಿರುವಂಥ ಮತಾಂಧರಿದ್ದಾರೆ. ಈಗ ಪರಿಸ್ಥಿತಿ ಏನು? ಪರಿಸ್ಥಿತಿ ನಾವು ಹೇಗೆ ನಾಜೂಕಾಗಿರಬೇಕು ಅನ್ನುವನ್ನು ಆಲೋಚನೆ ಮಾಡಬೇಕು. ನಮ್ಮ ಮಕ್ಕಳಿಗೆ ಈ ವಿಡಿಯೋ ತೋರಿಸ್ಬೇಕು, ಯಾವ ರೀತಿ ನೀವು ಇಂಥವ್ರ ಜೊತೆ ಓಡಾಡಿದ್ರೆ ಏನಾಗುತ್ತೆ ಅಂತ. ಯಾಕಂದರೆ ಎಷ್ಟೋ ವಿಷಯಗಳನ್ನ ನಾವು ನಮ್ಮ ಮಕ್ಕಳ ಜೊತೆ ಹಂಚ್ಕೊಳ್ಳೋದೇ ಇಲ್ಲ, ಭಾಳ ಮುಜುಗರವನ್ನು ಅನುಭವಿಸ್ತೀವಿ. ಏನು ಅನ್ಕೊಂಡ್ಬಿಡುತ್ತೆ ಮಗು ಅನ್ನುವಂಥ ಆಲೋಚನೆ ನಮ್ಮಲ್ಲಿರುತ್ತೆ. ಆ ಮಗುಗೆ ಯಾಕಿಂಥ ವಿಷಯ ವಿಷಯವನ್ನೆಲ್ಲ ಹಾಕಬೇಕು ಮನಸ್ಸಲ್ಲಿ, ನಿರ್ಮಲವಾಗಿದ್ದಾಳೆ, ಇವಳಿಗೆ ಯಾವುದು ಗೊತ್ತಾಗಬಾರ್ದು, ಪ್ರಾಂಜಲವಾದ ಜೀವನ ನಡೆಸಲಿ ಅಂತ ನಮ್ಮ ಮನಸ್ಸಲ್ಲಿರುತ್ತೆ. ಆದರೆ ವಾಸ್ತವವಾಗಿ ಸಮಾಜ ಹೇಗಿದೆ ಅನ್ನೋದು ಮಕ್ಕಳಿಗೆ ಮೊದಲು ಗೊತ್ತಿದ್ದರೆ ಮುಂಜಾಗರೂಕತೆಯನ್ನು ಅವರು ಮಾಡ್ಕೋಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಎಚ್ಚರಿಕೆ ಮಾಡಿಸ್ಬೇಕಾದಂಥ ಅನಿವಾರ್ಯತೆ ಇದೆ. ಚುನಾವಣೆ ಹತ್ತಿರ ಇದೆ. ಈ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕಾಗಿದ್ದು ಯಾರನ್ನ ಕರ್ಕೊಂಡು ಹೋಗಿ ಆಳ್ವಿಕೆ ಮಾಡಲಿಕ್ಕೆ ಬಿಡಬೇಕು ಅನ್ನೋದು. ಈ ಸಂದರ್ಭದಲ್ಲಿಯೂ ನಾವು ಎಡವಿದರೆ ನಮ್ಮನ್ನು ಯಾರೂ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಬೆಂಗಾವಲಾಗಿ ನಮಸ್ಕಾರ.